ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಹಿರಿಯರ ಪ್ರಕಾರ, ನಂಬಿಕೆಯ ಪ್ರಕಾರ ಸೀನುವುದು ಅಶುಭ. ಯಾಕೆ ಅಂತಂದರೆ ಹೊರಗಡೆ ಹೋಗುವಾಗ ಸೀನಿದರೆ ಅದಕ್ಕೆ ಏನು ಮಾಡಬೇಕು, ಸೀನುವುದಕ್ಕೆ ಸಂಬಂಧಿಸಿದಂತೆ ಶಕುನಗಳ ಬಗ್ಗೆ ಏನು ಹೇಳುತ್ತೆ, ಇದೆಲ್ಲವನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನನ್ನ ವಿಡಿಯೋವನ್ನು ನೋಡಿ. ನಾವು ಸುಂದರವಾಗಿ ಸಿದ್ಧರಾಗಿ ಎಲ್ಲೋ ಹೊರಗಡೆ ಹೋಗುವಾಗ ಅಥವಾ ಯಾವುದೋ ಒಂದು ಪ್ರಮುಖ ಕೆಲಸದ ನಿಮಿತ್ತ ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ ಯಾರಾದರೂ ಸೀನಿದರೆ ನಮ್ಮ ಹಿರಿಯರು ನಮಗೆ ಒಂದಿಷ್ಟು ಸಮಯ ಕುಳಿತು ನಂತರ ಹೋಗು ಅಥವಾ ಈ ದಿನ ಹೊರಗಡೆ ಹೋಗುವುದೇ ಬೇಡ ಎಂದು ಹೇಳ್ತಾ ಇರೋದನ್ನು ನಾವು ಕೇಳಿರ್ತೇವೆ. ಹಾಗೆ ಸ್ವತಃ ನಿಮಗೆ ಇಂತಹ ಅನುಭವ ಕೂಡ ಆಗಿರಬಹುದು. ಹೊರಗಡೆ ಹೋಗುವಾಗ ಯಾರಾದರೂ ಅನೇಕ ಜನರು ಸೀನುವುದನ್ನು ಕೆಟ್ಟ ಶಕುನ ಅಂತ ಹೇಳ್ತಾರೆ, ಮತ್ತು ನಮ್ಮ ಕೆಲಸ ಹಾಳಾಗುತ್ತೆ ಅಂತಲೂ ಕೂಡ ಭಯಪಡಿಸ್ತಾರೆ. ಆದರೆ ಇದು ಕೇವಲ ಮೂಢನಂಬಿಕೆಯೇ ಅಥವಾ ಇದರ ಹಿಂದೆ ಹಳೆಯ ಕಾರಣ ಇದೆಯಾ? ಈ ಸೀನುವ ನಿಯಮ ಹೇಗೆ ಅಸ್ತಿತ್ವಕ್ಕೆ ಬಂದಿದೆ? ಜನರು ಇಂದಿಗೂ ಅದನ್ನು ಯಾಕೆ ಬಲವಾಗಿ ನಂಬ್ತಾರೆ? ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೀನುವುದು ಅಪಶಕುನ ಅಂತ ನೋಡಿದರೆ, ಭಾರತೀಯ ಸಂಸ್ಕೃತಿಯಲ್ಲಿ ಸೀನುವಿಕೆಯನ್ನು ಹೆಚ್ಚಾಗಿ ಎಚ್ಚರಿಕೆ ಅಥವಾ ಅಡಚಣೆಯ ಸಂಕೇತ ಅಂತ ಹೇಳ್ತಾರೆ. ಪ್ರಾಚೀನ ನಂಬಿಕೆಗಳ ಪ್ರಕಾರ ನಾವು ಒಂದು ಪ್ರಮುಖ ಕಾರ್ಯ ಅಥವಾ ಯಾವುದೋ ಒಂದು ಪ್ರಯಾಣಕ್ಕಾಗಿ ಮನೆಯಿಂದ ಹೊರಗಡೆ ಹೋಗ್ತಾ ಇರುವಂಥ ಕ್ಷಣದಲ್ಲಿ ಯಾರಾದರೂ ಸೀನಿದರೆ ಅದು ಅಶುಭ ಚಿಹ್ನೆ ಅಂತಲೇ ಹೇಳ್ತಾರೆ. ಇನ್ನು ನಿಮ್ಮ ಕೆಲಸದಲ್ಲಿ ಒಂದು ಅಡಚಣೆಯನ್ನು ಸೃಷ್ಟಿಸಬಹುದು ಅಥವಾ ನೀವು ಯಾವ ಕಾರಣಕ್ಕಾಗಿ ಹೊರಗಡೆ ಹೋಗ್ತಾ ಇದ್ದೀರಾ ಅದು ಈಡೇರದೇ ಇರಬಹುದು. ಈ ಭಯದಿಂದಾಗಿ ಜನರು ಕೆಲವು ನಿಮಿಷಗಳ ಕಾಲ ಮನೆಯಲ್ಲಿ ಕುಳಿತುಕೊಂಡು ರೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ನೀರನ್ನು ಕುಡಿದು ಮತ್ತೆ ಹೊರಗಡೆ ಹೋಗೋದ್ರಿಂದ ಅವರ ನಕಾರಾತ್ಮಕ ಶಕ್ತಿ ಅನ್ನೋದು ಹೋಗುತ್ತೆ ಮತ್ತು ತಮ್ಮ ಕೆಲಸ ಯಾವುದೇ ರೀತಿ ಅಡ್ಡಿ ಇಲ್ಲದೆ ಸಂಪೂರ್ಣವಾಗತ್ತೆ ಅಂತಲೂ ಕೂಡ ಹೇಳಬಹುದು. ಹಾಗೆ ಈ ಸೀನುವಿಕೆ ಸಂಬಂಧಪಟ್ಟಂತೆ ಕೆಲವು ನಂಬಿಕೆಗಳು ಇದೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ನಂಬಿಕೆ ಇದೆ. ಅಂದರೆ ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಕೂಡ ಈ ಸೀನುವಿಕೆ ಒಂದು ಜನಪ್ರಿಯ ಅಂತಲೇ ಹೇಳ್ಬೋದು. ಯಾಕಂದರೆ ಯುರೋಪಿನಲ್ಲಿರುವಂಥ ನಂಬಿಕೆಯ ಪ್ರಕಾರ sinuvaga ವ್ಯಕ್ತಿಯು ಅವರ ಆತ್ಮ ದೇಹವನ್ನು ಬಿಡಬಹುದು ಅಂತ ಅಲ್ಲಿನ ಜನ ನಂಬ್ತಾರೆ. ಅದಕ್ಕಾಗಿ ಆತ್ಮವನ್ನು ಸುರಕ್ಷಿತವಾಗಿಡೋದಕ್ಕೋಸ್ಕರ ಸೀನುವ ಸಂದರ್ಭದಲ್ಲಿ ಯಾರಾದರೂ ದೇವರು ನಿನ್ನನ್ನು ಆಶೀರ್ವದಿಸಲಿ ಎಂದು ಹೇಳುವ ಸಂಪ್ರದಾಯ ಕೂಡ ಅವರಲ್ಲಿದೆ. ಹಾಗೆ ಕೆಲವು ಸಂಸ್ಕೃತಿಗಳಲ್ಲಿ ಸೀನುವುದು ಅಂದರೆ ಯಾರಾದರೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಥವಾ ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ ಅನ್ನೋದು ಕೂಡ ಹೇಳುತ್ತೆ. ಹಾಗೆ ಜಮ ಈ ಜಪಾನಿನ ನಂಬಿಕೆಯ ಪ್ರಕಾರ ಜನರು ಒಮ್ಮೆ ಸೀನಿದರೆ ಒಳ್ಳೆಯದು, ಎರಡು ಬಾರಿ ಸೀನಿದರೆ ಕೆಟ್ಟದ್ದು, ಮತ್ತು ಮೂರು ಬಾರಿ ಸೀನಿದರೆ ಅದು ನಿಮ್ಮನ್ನು ಯಾರಾದರೂ ಪ್ರೀತಿಸ್ತಾರೆ ಅಥವಾ ಪ್ರೀತಿಸ್ತಾರೆ ಅನ್ನೋ ನಂಬಿಕೆ ಇದೆ. ಈ ಸೀನುವಿಕೆ ಬಗ್ಗೆ ಜಗತ್ತಿನಾದ್ಯಂತ ವಿವಿಧ ನಂಬಿಕೆಗಳು ಕೂಡ ಇದೆ.
ಹಾಗಾದರೆ ಮನೆಯಿಂದ ಹೊರಗಡೆ ಹೋಗುವಾಗ ಯಾರಾದರೂ ಸೀನಿದರೆ ಏನು ಮಾಡಬೇಕು? ಒಂದು ವೇಳೆ ನೀವು ಮನೆಯಿಂದ ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ನೀವು ಹೊರಗಡೆ ಹೀಗುವಾಗ ಯಾರಾದರೂ ಸೀನಿದರೆ, ಹೋಗುವಂಥ ಸಂದರ್ಭದಲ್ಲಿ ಸೀನಿದರೆ ಅದರ ಬಗ್ಗೆ ಭಯ ಪಡುವಂಥ ಅಗತ್ಯ ಇಲ್ಲ. ಯಾಕಂದರೆ ಅದಕ್ಕೂ ಕೂಡ ನಮ್ಮ ಶಾಸ್ತ್ರದಲ್ಲಿ ಕೆಲವು ಸ ಸರಳವಾದಂಥ ಸಂಪ್ರದಾಯಗಳಿದೆ. ಅಂದರೆ ಯಾರಾದರೂ ಸೀನಿದರೆ ಆಗ ನೀವೇನು ಮಾಡಬೇಕು ಅಂತಂದರೆ ಒಂದು ಅಥವಾ ಎರಡು ನಿಮಿಷ ಕುಳಿತುಕೊಂಡ್ಬಿಟ್ಟು ಆ ಕೆಲಸದಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಳಿ. ಸೀನಿದಾಗ ಈ ರೀತಿ ಮಾಡೋದ್ರಿಂದ ಅದರ ನಕಾರಾತ್ಮಕತೆ ದೂರ ಮಾಡುತ್ತೆ. ಇನ್ನೊಂದು ಪರಿಹಾರ ಅಂತಂದರೆ ಹೊರಗಡೆ ಹೋಗುವ ಮೊದಲು ನಿಮ್ಮ ಇಷ್ಟ ದೇವರು, ಮನೆ ದೇವರು, ಕುಲ ದೇವರನ್ನು ನೀವು ಆ ಒಂದು ದೇವ ಆ ಒಂದು ಸಂದರ್ಭದಲ್ಲಿ ಆ ಒಂದು ದೇವರ ನಾಮವನ್ನು ಜಪ ಮಾಡಿಕೊಂಡು ನೀವು ಕೆಲಸಕ್ಕೆ ಹೋಗಿದ್ರೆ ನಿಮಗೆ ಯಶಸ್ಸು ಸಿಗುತ್ತೆ.